ತಮಗೆಲ್ಲರಿಗೂ ಗೊತ್ತಿರುವಂತೆ ಕಳೆದ ಒಂದು ವಾರದಿಂದ ಈ ಚರ್ಚೆ ನಡೀತಾ ಇದೆ ಮಾಧ್ಯಮದ ಮೂಲಕ, ಸಾಮಾಜಿಕ ಜಾಲತಾಣಗಳ ಮೂಲಕ ಮತ್ತು ಎಲ್ಲ ಟಿ ವಿ ಮಾಧ್ಯಮ, ಪತ್ರಿಕಾ ಮಾಧ್ಯಮದಲ್ಲಿ ನಡೀತಾ ಇದೆ. ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬೀದರ್ನಲ್ಲಿ ಬಂದಾಗ ಒಂದು ಗುರು ಬಸವಣ್ಣವ್ರ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆಯನ್ನು ಕೊಟ್ಟರು. ಅವರು ವಕ್ಫನ ಒಂದು ವಿರುದ್ಧ ಹೋರಾಟ ಮಾಡಲಿಕ್ಕಾಗಿ ಬಂದು ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನುವಂಥ ಟೈಟಲ್ ಇಟ್ಕೊಂಡು ಬಂದು ವಿಷಯಾಂತರ ಮಾಡಿ ಅಲ್ಲಿ ನಮ್ಮ ಧರ್ಮಗುರುವಿಗೆ, ಕರ್ನಾಟಕದ ಕುಲಪುರುಷ, ಸಾಂಸ್ಕೃತಿಕ ನಾಯಕ, ಮನುಕುಲದ ಸಾಂಸ್ಕೃತಿಕ ನಾಯಕರಾಗಿರ್ತಕ್ಕಂತಹ ಗುರು ಬಸವಣ್ಣವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದರು. ಜನರನ್ನು ಸಂಬೋಧಿಸಿ ಮಾತಾಡ್ತಾ, ನೀವೆಲ್ಲ ಮನೆ ಬಿಟ್ಟು ಹೋರಾಟ ಮಾಡ್ಲಿಕ್ಕೆ ಬರದೇ ಇದ್ದರೆ, ಮುಸ್ಲಿಮರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಬರದೇ ಇದ್ದರೆ ನಿಮ್ಗೆ ಎರಡೇ ಆಪ್ಷನ್ಗಳು ಅಂತ ಹೇಳ್ತಾರೆ. ನಾವು ವಿಡಿಯೋ ಕೇಳಿದ್ದೀನಿ, ಅವ್ರದ್ದು ನೋಡಿದ್ದೀನಿ. ಒಂದು, ಬಸವಣ್ಣವ್ರಂಗೆ ಹೊಳೆ ಹಾರಿ ಸಾಯಬೇಕು, ಹೊಳೆ ಹಾರಬೇಕು, ಹೊಳೆ ಜಿಗಿಬೇಕು, ಇಲ್ಲಾಂದ್ರೆ ಹಿಂಗೆ ಕೈ ಮಾಡಿದ್ದಾರೆ ಮುಸ್ಲಿಮರಾಗಬೇಕು ಅಂಥೇಳಿ ಸಂಜ್ಞೆ ತೋರಿದ್ದಾರೆ. ಇದು ಬಹಳ ಪ್ರಜಾಪ್ರಭುತ್ವಕ್ಕೊಂದು ಅಪಾಯಕಾರಿ. ಮೊದಲನೇದಾಗಿ ಮೊಟ್ಟ ಮೊದಲು ಪ್ರಜಾಪ್ರಭುತ್ವವನ್ನು ಸ್ಥಾಪನೆ ಮಾಡಿರ್ತಕ್ಕಂತಹ ಗುರು ಬಸವಣ್ಣನವರ ಬಗ್ಗೆ ಅವಹೇಳನಕಾರಿಯಾಗಿ ಅವರಿಗೆ ಮಾಹಿತಿ ಇಲ್ಲದೇ ಬಸವಣ್ಣವ್ರು ಯಾವ ರೀತಿಯಾಗಿ ಲಿಂಗೈಕ್ಯರಾದರು ಅಂತೇಳಿ ಗೊತ್ತಿಲ್ಲ. ಅವರು ಕೊನೆಯವರೆಗೂ ಲಿಂಗೈಕ್ಯ ಆಗುವವರೆಗೂ ತಮ್ಮ ರನ್ನಿಂಗ್ ಕಾಮೆಂಟ್ರಿ ಥರ ಅವರು ವಚನಗಳನ್ನು ಬರೆದಿದ್ದಾರೆ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಕಳಚಿ ಬೀಳುವಲ್ಲಿ ಆ ಸೃಷ್ಟಿಕರ್ತನಾದ ಪರಮಾತ್ಮ ಎತ್ತಿಕೊಂಡ ಅಂತ ತಿಳ್ಕೊಂಡು ಹೇಳ್ತಾರೆ. ನಿರಾಕಾರ ನಿರ್ಗುಣ ನಿರಂಜನಾದಂತಹ LINGADEVA ನನಗೆ ಎತ್ತಿಕೊಂಡ ಅಂತ ತಿಳ್ಕೊಂಡು ಹೇಳ್ತಾರೆ. ಆ ವಚನಗಳ ಅಧ್ಯಯನನೇ ಇಲ್ಲ. ಅದನ್ನು ಬಿಟ್ಟು ಹೊಳೆ ಹಾರಿದ್ರು, ಬಸವಣ್ಣವರಂಗೆ ನೀವು ಹೊಳೆ ಹಾರಬೇಕಾಗ್ತದಂಥ ಅಪಹಾಸ್ಯದ ಮಾತನಾಡಿದ್ದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಈಗಾಗಲೇ ಅನೇಕ ಜನ ಮಠಾಧೀಶರು, ಪೂಜ್ಯ ಮಾತಾಜಿಯವರು, ನಾವೆಲ್ಲರೂ ಕೂಡ ಅದಕ್ಕೆ ಖಂಡನೆಯನ್ನು ಕೊಟ್ಟಿದ್ದೇವೆ. ಆದರೆ ನಿನ್ನೆ ಒಂದು ಬನಹಟ್ಟಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಇನ್ನೂ ಒಂದು ಆಘಾತಕಾರಿಯಾದಂತಹ ಒಂದು ಮಾತು ಯತ್ನಾಳ್ ಪಾಟೀಲ್ ಅವರು ಹೇಳಿದ್ದಾರೆ. ನಾನು ಯಾವುದಕ್ಕೂ ಹೆದರವಲ್ಲ, ಜಗ್ಗವಲ್ಲ, ಬಗ್ಗವಲ್ಲ, ನಾನು ವಿಷಾದ ವ್ಯಕ್ತಪಡಿಸುವ ಪ್ರಶ್ನೆಯೇ ಇಲ್ಲ, ನಾನು ಕ್ಷಮೆಯೂ ಕೇಳಲ್ಲ ಅಂತ ಹೇಳಿದ್ದಾರೆ. ಇನ್ನೂ ಒಂದು ಅನಾಹುತದ ಹೇಳಿಕೆ ಏನಂದರೆ, ನಾನೇ ಬಸವಣ್ಣ ಇದ್ದೀನಿ ಅಂತ ಹೇಳ್ಯಾರ. ನಾನೇ ಬಸವಣ್ಣ ಇದ್ದೀನಿ, ನಾನು ಯಾಕೆ ಕ್ಷಮೆ ಕೇಳಬೇಕು ಅಂತ ಹೇಳ್ತಾರೆ. ಇವ್ರ ಅವ್ವಪ್ಪ ಬರೀ ಬಸವಣ್ಣವ್ರ ಹೆಸರು ಇಟ್ಟಿದ್ದಕ್ಕಾಗಿ ಬಸವನಗೌಡ ಅಂತ ಹೆಸರು ಇಟ್ಟಿದ್ದಕ್ಕೆ ಬಸವಣ್ಣ ಆಗ್ಲಿಕ್ಕೆ ಬರಲ್ಲ. ದೇವರಾಗಬಹುದು, ಆದರೆ ಬಸವಣ್ಣನಾಗಲು ಬಾರದು ಅಂತ ಹೇಳಿ ಶರಣರು ಹೇಳ್ತಾರೆ. ಅದಕ್ಕೆ ನಾನೇ ಬಸವಣ್ಣ ಇದ್ದೀನಿ ಅಂತ ಅನ್ನುವಂಥ ಒಂದು ಅಧಿಕಾರದ ಪಿತ್ತ, ಹಣದ ಒಂದು ಮದ, ಅಧಿಕಾರದ ಮದ, ಆ ಪಿತ್ತ ಇವರಿಗೆ ನತ್ತಿಗೇರಿದೆ. ಅದಕ್ಕಾಗಿ ಈ ರೀತಿ ಅವರು ವಿನಾಶಕಾಲೇ ವಿಪರೀತ ಬುದ್ಧಿ ಅನ್ನಂಗೆ ಈ ವಿನಾಶಕಾಲ ಅವರಿಗೆ ಸಮೀಪದೆ ಅಂತ ಕಾಣಿಸ್ತದೆ. ಅದಕ್ಕಾಗಿ ಇಂಥ ಅಹಂಕಾರದ ದುರಹಂಕಾರದ ಮಾತುಗಳನ್ನು ಆಡೋದು ಬಿಟ್ಟು ಆ ಒಂದು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು, ಅವ್ರಿಗೆ ಬಸವನಗೌಡ ಅಂತ ಹೇಳೋಕ್ಕೂ ನಮಗೆ ನಾಚಿಕೆ ಬರ್ತದೆ. ಅದಕ್ಕಾಗಿ ನಾವು ಆ ಯತ್ನಾಳ್ ಪಾಟೀಲ್, ಯತ್ನಾಳ್ ಗೌಡ ಕ್ಷಮೆ ಕೇಳಬೇಕು ಅಂತೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ. ಕ್ಷಮೆ ಕೇಳದೇ ಇದ್ದರೆ ನಾವು ವಿಧಾನಸಭಾಧ್ಯಕ್ಷರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಇವರ ಶಾಸಕತ್ವವನ್ನು, ಶಾಸಕ ಸದಸ್ಯತ್ವ, ವಿಧಾನಸಭೆ ಸದಸ್ಯತ್ವವನ್ನು ರದ್ದು ಮಾಡಬೇಕು ಅಂಥೇಳಿ ಆಗ್ರಹ ಪಡಿಸ್ತಾ ಇದ್ದೀವಿ. ಇವತ್ತು ನಾವು ಬಸವ ಮಂಟಪದಲ್ಲಿ ಎಲ್ಲ ಬಸವ ಪರ ಸಂಘಟನೆಯ ಸಭೆ ನಡೆಸಿದ್ದೀವಿ. ನಾಳೆ ಒಂದು ದಿವಸ ಬಿಟ್ಟು ನಾಡಿದ್ದು ಮೂರನೇ ತಾರೀಕು ನಾವು ಬೀದರ್ನಲ್ಲಿ ಒಂದು ಪ್ರತಿಭಟನೆ ಮಾಡಿ ಎಲ್ಲ ರಾಷ್ಟ್ರೀಯ ಬಸವದಳ, ಲಿಂಗಾಯತ ಧರ್ಮ ಮಹಾಸಭಾ, ಮಹಿಳಾ ಗಣದ ವತಿಯಿಂದ ಪ್ರತಿಭಟನಾ ಮೆರವಣಿಗೆಯನ್ನು ಮಾಡಿ ಎಲ್ಲ ಬಸವಪರ ಸಂಘಟನೆಯವರು ಕೂಡ ಇದನ್ನು ಕರೆದು ಎಲ್ಲರೂ ಕೂಡಿ ನಾವು ಮನವಿಯನ್ನು ಜಿಲ್ಲಾಧಿಕಾರಿಗಳ ಮೂಲಕ ಕಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಕೂಡಲೇ ಯತ್ನಾಳ್ ಅವರು ಈ ಬಗ್ಗೆ ಕ್ಷಮೆಯನ್ನು ಕೇಳಬೇಕು. ಸಾರ್ವಜನಿಕವಾಗಿ ಕ್ಷಮೆ ಕೇಳಿ ಸ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾದಂಥ ಬಸವಣ್ಣವ್ರ ಬಗ್ಗೆ ಈ ರೀತಿ ಯಾವುದೇ ತಳಬುಡಲಿಲ್ಲದ ಆಧಾರ ಇಲ್ಲದೇ ಮಾತಾಡಿ ಅವರು ಹೊಳೆ ಹಾರಿದ್ರು ಅನ್ನುವಂಥ ಒಂದು ಇತಿಹಾಸ ಇಲ್ಲದೆ ಇರತಕ್ಕಂಥ ಒಂದು ಮಾತುಗಳನ್ನು ಕಲ್ಪ ಕಪೋಲ ಕಲ್ಪಿತ ಮಾತುಗಳನ್ನು ಹೇಳಿ ಆ ವಿಶ್ವಗುರು ಬಸವಣ್ಣವರಿಗೆ ಅವಮಾನ ಮಾಡಿದ್ದಾರೆ. ಅವರು ಕ್ಷಮೆ ಕೇಳಬೇಕು. ನಾವು ಮೂರನೇ ತಾರೀಕು ಪ್ರತಿಭಟನೆ ಮಾಡಿ ಅವರ ಶಾಸಕತ್ವ ರಜೆ ವಜಾ ಮಾಡಬೇಕು ಅಂಥೇಳಿ ಆಗ್ರಹಿಸಲಿದ್ದೀವಿ. ಅದಕ್ಕಾಗಿ ಎಲ್ಲ ಬಸವ ಭಕ್ತರು ಮೂರನೇ ತಾರೀಕು ಬಸವ ಮಂಟಪದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ನಾವು ಪ್ರತಿಭಟನೆ ಮೆರವಣಿಗೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಕೊಡ್ತೀವಿ. ಎಲ್ಲ ಬಸವ ಪರ ಸಂಘಟನೆಯವರು ಇದರಲ್ಲಿ ಪಾಲ್ಗೊಳ್ಳಬೇಕು ಅಂಥೇಳಿ ಎಲ್ಲರಿಗೂ ನಾವು ಕರೆ ಕೊಡಲಿಕ್ಕೆ ಇಷ್ಟಪಡ್ತೇವೆ.